ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 8 ತ್ರಿಕೋನಮಿತಿಯ ಪ್ರಸ್ತಾವನೆ ಅನ್ನೋ ಪಾಠದ ಅಭ್ಯಾಸ 8.2ರ ಪ್ರಶ್ನೆ 3 ಮತ್ತು 4ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೂರನೇ ಲೆಕ್ಕ, tan A plus B is equal to √3 ಮತ್ತು tan A minus B is equal to 1/√3 ಆಗಿದೆ. ಇಲ್ಲಿ ಏನಿದೆ, ಎ ಪ್ಲಸ್ ಬಿ ಅನ್ನೋದು it is greater than 0 degree but less than or is equal to 90 degree. ಮತ್ತು ಎ ಗ್ರೇಟರ್ ದೆನ್ ಬಿ ಆದರೆ ಎ ಮತ್ತು ಬಿ ಯನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟು ನಾವೇನು ಬರ್ಕೊಳ್ಳೋಣ, tan A plus B is equal to √3 ಅಂತ ಇದೆ, ಅದನ್ನು ಬರ್ಕೊಳ್ಳೋಣ. Tan A plus B is equal to √3. Okay, ಈಗ √3 ಅಂದರೆ ಏನು ನೋಡ್ತಾ ಹೋಗೋಣ. √3 ಅಂತ ಎದಕ್ಕಿದೆ ನೋಡಿ, √3. ಸೊ ನೋಡಿ, √3 ಅಂತಂದರೆ ಏನಿದೆ ನೋಡಿ, ಯಾವುದು? ಟ್ಯಾನ್ 60, ಹೌದಾ? ಟ್ಯಾನ್ 60ಗೆ √3 ಇದೆ, ಕರೆಕ್ಟಾ? ಸೊ ಹಾಗಾಗಿ ನಾವೇನು ಮಾಡೋಣ, tan A plus B is equal to tan 60. ನೋಡಿ, ಎರಡೂ ಕಡೆ ಟ್ಯಾನ್ ಇರೋದ್ರಿಂದ ಏನು ಮಾಡ್ಬೋದು, ಟ್ಯಾನನ್ನು ಕ್ಯಾನ್ಸಲ್ ಮಾಡೋಣ. ಸೊ ಅವಾಗ ಏನಾಯಿತು, A plus B is equal to 60 degree. So ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಈಗ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಏನು, ಎ ಮೈನಸ್ ಅಂದರೆ tan A minus B is equal to 1/√3. ಈಗ 1/√3 ಅದರಲ್ಲಿದೆ ನೋಡಿ, 1/√3 ನೋಡಿ ಇಲ್ಲಿದೆ, ಅಂದರೆ ಟ್ಯಾನಿಂದೇ ಆಗಬೇಕು, ಟ್ಯಾನಿಂದನೇ ಆಗಬೇಕು 1/√3. ಸೊ ಹಾಗಾಗಿ ನೋಡಿ ಇಲ್ಲಿದೆ. ಸೊ ಯಾವುದಕ್ಕೆ ಟ್ಯಾನ್ 1/√3 ಅಂತಂದರೆ ಟ್ಯಾನ್ 30 ಆಗತ್ತೆ. ಸೊ ಹಾಗಾಗಿ ನೋಡಿ, A minus B is equal to tan 30. ನೋಡಿ, ಎರಡೂ ಕಡೆ ಟ್ಯಾನ್ ಇರೋದ್ರಿಂದ ಟ್ಯಾನ್ ಕ್ಯಾನ್ಸಲ್ ಮಾಡೋಣ. ಸೊ ಆವಾಗ A minus B is equal to 30 degree. ಇದನ್ನು ಈಕ್ವೇಷನ್ 2 ಅಂತ ಕರೆಯೋಣ. ಈಗೇನು ಮಾಡೋಣ, ಈಕ್ವೇಷನ್ 1 and 2 ಅನ್ನು ಆ್ಯಡ್ ಮಾಡೋಣ. 1 + 2 ಅನ್ನು ಮಾಡಿದಾಗ, ಸೊ ಮಾಡಿದಾಗ ಏನಾಗುತ್ತೆ ನೋಡಿ, A plus B is equal to 60 degree ಅಂತ ಇದೆ. ಇದು A minus B is equal to 30 degree ಅಂತ ಇದೆ. ಸೊ ಎ ಎ ಎಷ್ಟಾಯಿತು, 2 ಎ, ಇಲ್ಲಿ ಬಿ ಏನಿದೆ ಕ್ಯಾನ್ಸಲ್ ಆಯಿತು. ಸೊ ಅಲ್ಲಿಗೆ 0, that is equal to 30 degree. So sorry, 60 30 ಕೂಡಿದ್ರೆ 90 degree ಆಯಿತು, 90 ಡಿಗ್ರಿ. ಈಗ 2A is equal to 90 ಡಿಗ್ರಿ. ಓರೆ ಗುಣಾಕಾರ ಮಾಡೋಣ. ಸೊ ಅಲ್ಲಿಗೆ ಎ is equal to 90 degree by 2. So A is equal to 90ನ್ನು 2ರಿಂದ ಭಾಗಿಸಿದಾಗ 45 degree ಬಂತು. ಸೊ ಇದೇನಿದೆ, ಎ is equal to 45 degree. ಇದನ್ನು ಒಂದರಲ್ಲಿ ಹಾಕೋಣ. ಅನ್ನು ಒಂದರಲ್ಲಿ ಹಾಕಿದಾಗ ಒಂದೇನು ಹೇಳುತ್ತೆ? A plus B is equal to 60 ಅಂತ ಹೇಳುತ್ತೆ. ಎ ಅಂತಂದ್ರೆ ಏನು? 45 ಡಿಗ್ರಿ. ಸೊ ಅದನ್ನು ಹಾಕೋಣ, ಬಿ ಹಾಗೆ ಇರಲಿ, ಇದು 60. ಈಗ ಈ 45ನ್ನು is equal ಟುನಿಂದ ಆ ಕಡೆ ತಗೊಳ್ಳೋಣ. ಅಲ್ಲಿಗೆ ಬಿ is equal to 60 degree minus 45 degree. So ಅಲ್ಲಿ ಬಿ is equal to 60ರಲ್ಲಿ 45 ಹೋದರೆ ಎಷ್ಟು ಬರುತ್ತೆ? 15 ಬರುತ್ತೆ. ಸೊ 15 ಡಿಗ್ರಿ. ಸೊ ಹಾಗಾಗಿ ಬಿನ ಬೆಲೆ ಎಷ್ಟು? 15 ಡಿಗ್ರಿ. ಅವ್ರೇನು ಕೇಳಿದರು? ಎ ಮತ್ತು ಬಿ ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಕೇಳಿದರು. ನಾವು ಎ ಬೆಲೆ ಏನು ಕಂಡುಹಿಡಿದ್ವಿ? 45 ಡಿಗ್ರಿ ಮತ್ತು ಬಿ ಬೆಲೆ ಏನು? 15 ಡಿಗ್ರಿ. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಈಗ ಕೊನೆಯದು ನಾಲ್ಕನೇ ಲೆಕ್ಕ ಇದೆ, ಅದನ್ನು ಮಾಡ್ತಾ ಹೋಗೋಣ. ನಾಲ್ಕನೇ ಲೆಕ್ಕ, ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ತಿಳಿಸಿ ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇದು sine A plus B is equal to sine A plus sine B ಅಂತ ಇದೆ. ಇದನ್ನು ನಾವೇನು ಮಾಡೋಣ, ಸರಿ ಅಥವಾ ತಪ್ಪು ನೋಡೋದಕ್ಕಿಂತ ನಾವೇನು ಮಾಡೋಣ, ಇಲ್ಲಿ ಎ ಜಾಗದಲ್ಲಿ ನಾವೇನು ಮಾಡೋಣ, 30 ಹಾಕೋಣ, ಬಿ ಜಾಗದಲ್ಲಿ 60 ಹಾಕೋಣ. ಯಾವುದಾದ್ರೂ ಹಾಕ್ಬೋದು, ಬಟ್ ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಈಗ ಸೈನ್ ನೋಡಿ, ಎ ಜಾಗದಲ್ಲಿ ಏನು ಹಾಕೋಣ, 30 ಪ್ಲಸ್ ಬಿ ಜಾಗದಲ್ಲಿ 60. ಇಲ್ಲಿ ಸೈನ್ ಎ ಅಂತಂದರೆ ಸೈನ್ 30, ಕರೆಕ್ಟಾ? ಪ್ಲಸ್ ಸೈನ್ ಬಿ ಅಂತಂದರೆ ಬಿ ಜಾಗದಲ್ಲಿ 60 ಡಿಗ್ರಿ. ಸೊ ಈಗೇನಾಯ್ತು, ಇದು ಸೈನ್ 30 60 ಕೂಡಿದ್ರೆ ಏನಾಯಿತು, 90 ಆಯಿತು. ಈಗ ನೋಡಿ, ಇದು ಸೈನ್ 30, ಇನ್ನೊಂದು ಸರಿ ಬರ್ಕೊಳ್ಳೋಣ, ಇದು ಸೈನ್ 60. ಈಗ ನಾವು ಟೇಬಲನ್ನು ತೆಗೆದುಕೊಳ್ಳೋಣ. ನೋಡಿ, ಟೇಬಲ್ ಸೈನ್ 90 ಅಂತಂದ್ರೆ ಏನು? ಸೈನ್ 90 ಅಂತಂದರೆ ಏನಿದೆ ಇಲ್ಲಿ ಒಂದಿದೆ. ಸೊ ಹಾಗಾಗಿ 1 is equal to sine 30 ಅಂತಂದರೆ ಏನು, 1 by root 1 by 2 plus sine 60 ಅಂದರೆ 60 ಎಲ್ಲಿದೆ, ಇಲ್ಲಿದೆ ನೋಡಿ, √3 by 2. So ಈಗ 1 is equal to ಇಲ್ಲಿ 2 ಲಾಸ ಕಾಮನ್ ಇದೆ. ಸೊ ಅಲ್ಲಿಗೆ ಏನಾಯಿತು, 1 ಪ್ಲಸ್ √3 ಆಯಿತು. ಸೊ ಹಾಗಾಗಿ ಇವು ಸಮ ಆಗುತ್ತಾ? ಸಮ ಆಗೋದಿಲ್ಲ. ಸೊ ಹಾಗಾಗಿ ಇದೇನಿದೆ, ಇದು ತಪ್ಪು ಅಂತ ಬರಿಬೋದು ನಾವು, ಇದು ತಪ್ಪು. ಇನ್ನು ಎರಡನೇದು, ತೀಟಾ ಹೆಚ್ಚಾದಂತೆ ಸೈನ್ ತೀಟಾ ಬೆಲೆಯು ಹೆಚ್ಚುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಈಗ ನಾವು ಫಸ್ಟ್ ನಾವೇನು ಮಾಡೋಣ, ಇಲ್ಲಿ ನೋಡಿ, ಸೈನ್ ಇಲ್ಲಿ ಫಸ್ಟು ಇದು 0 ಡಿಗ್ರಿ ತಗೊಳ್ಳೋಣ, ಇದು 30 ಡಿಗ್ರಿ, ಇಲ್ಲಿ 45 ಡಿಗ್ರಿ, ಇದು 60 ಡಿಗ್ರಿ, ಇದು 90 ಡಿಗ್ರಿ. ಹೌದಾ? ಈಗ ಜಾಸ್ತಿ ಹಾಕಂತ ಹೋಗುತ್ತೆ, ತೀಟಾ ಹೆಚ್ಚಾದಂಗೆ ಬೆಲೆ ಹೆಚ್ಚಾಗುತ್ತಂತೆ ನೋಡ್ತಾ ಹೋಗೋಣ. ಈಗ ಫಸ್ಟ್ ಏನು ಮಾಡೋಣ, 0 ಡಿಗ್ರಿ ಏನಿದೆ ನೋಡಿ, 0 ಡಿಗ್ರಿ 0 ಇದೆ, ಕರೆಕ್ಟಾ? 30 ಏನಿದೆ 1/2 ಇದೆ, 45 ಏನಿದೆ 1/√2 ಇದೆ, ಕರೆಕ್ಟಾ? 60 ಏನಿದೆ √3/2 ಇದೆ, 90 ಏನಿದೆ 1 ಇದೆ. ಸೊ ಅಂದರೆ ಏನಾಯಿತು, ಇದು ಜಾಸ್ತಿ ಅಂದರೆ 0ಗಿಂತ ಇದು ಅರ್ಧ ಜಾಸ್ತಿ ಇದೆ ಅಲ್ವಾ? ನೆಕ್ಸ್ಟ್ ಇದಕ್ಕಿಂತ ಇದು ಜಾಸ್ತಿ ಇದೆ, ಇದಕ್ಕಿಂತ ಇದು ಜಾಸ್ತಿ ಇದೆ, ಇದಕ್ಕಿಂತ ಇದು ಜಾಸ್ತಿ ಇದೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ಹೇಳಿಕೆ ಏನಿದೆ ಇದು ಸರಿಯಾಗಿದೆ. ಸೊ ಹಾಗಾಗಿ ಸರಿ ಅಂತ ನಾವು ಬರಿಬೋದು. ಮೂರನೇದು, ತೀಟಾ ಹೆಚ್ಚಾದಂತೆ ಕಾಸ್ ತೀಟಾ ಬೆಲೆಯು ಹೆಚ್ಚುತ್ತದೆ ಅಂತ. ಈಗ ನಾವೇನು ಮಾಡೋಣ, ಸೇಮ್ ಸೈನ್ ತೀಟಾದೇನು ಬರ್ಕೊಂಡಿದ್ವಿ ಅದೇ ರೀತಿ ಕಾಸಿಂದು ಬರ್ಕೊಳ್ಳೋಣ. ಕಾಸ್ ಈಗ ಫಸ್ಟು ಏನು 0 ಡಿಗ್ರಿ ಏನಿದೆ 0 ಡಿಗ್ರಿ, ಕರೆಕ್ಟಾ? Next 30 degree, next 45 degree, next 60 degree, 90 degree. ಇದರ ಬೆಲೆ ಏನಿದೆ ಪಟ್ಟಿ ಬರ್ಕೊಂಬಿಡೋಣ. ಸೊ 0 ಡಿಗ್ರಿ ಅಂದ್ರೇನು 1 ಇದೆ, ಕರೆಕ್ಟಾ? 1. ನೆಕ್ಸ್ಟ್ 30 ಅಂತಂದ್ರೇನು √3/2 ಇದೆ. ನೆಕ್ಸ್ಟ್ 45 ಏನಿದೆ 1/√2 ಇದೆ. ನೆಕ್ಸ್ಟ್ 60 ಅಂದ್ರೇನು 1/2 ಇದೆ. ನೆಕ್ಸ್ಟ್ ಸೈನ್ 90 ಅಂದರೆ 0. ಇಲ್ಲಿ ಅವ್ರೇನು ಕೊಟ್ಟಿದ್ದಾರೆ, ಹೆಚ್ಚಾದಂತೆ. ಇಲ್ಲಿ ನೋಡಿ ಹೆಚ್ಚಾಗ್ತಾ ಇದೆ ಅಲ್ವಾ, ಆದರೆ ಇಲ್ಲಿ ಏನಾಗ್ತಾ ಇದೆ, ರಿವರ್ಸ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲೇನಿದೆ ಇದು ಹೇಳಿಕೆ ತಪ್ಪು ಅಂತ ಗೊತ್ತಾಗುತ್ತೆ. ಸೊ ಹೇಳಿಕೆ ತಪ್ಪು. ನಾಲ್ಕನೇದು, ತೀಟಾದ ಎಲ್ಲ ಬೆಲೆಗಳಿಗೆ sine theta is equal to cos theta ಆಗತ್ತೆ ಅಂತ ಕೊಟ್ಟಿದ್ದಾರೆ. ಈಗ ಅಂದರೆ ಸೈನ್ ತೀಟಾ ಏನಿರುತ್ತೋ ಕಾಸ್ ತೀಟಾನೂ ಅದೇ ಇರುತ್ತೆ ಅಂತ ನೋಡ್ರಿ, ಪಟ್ಟಿ ನೋಡ್ತಾ ಹೋಗೋಣ. ನೋಡಿ, ಸೈನ್ 0 ಇದೆ, ಸೈನ್ 0 0 ಇದೆ, ಆದರೆ ಕಾಸ್ 0 1 ಆಗುತ್ತೆ. 30 1/2 ಇದ್ದರೆ ಇಲ್ಲಿ 3/2 ಇದೆ. ಇನ್ನು 45 1/√2 1/√2 ಇದು ಮಾತ್ರ ಸೇಮ್ ಇದೆ, ನೆನ್ಪಿಟ್ಕೊಳ್ಳಿ. ಇನ್ನು 60 ಇದು 3 √3/2 ಆದರೆ ಇದು 1/2 ಇದೆ. ಇನ್ನು ಸೈನ್ 90 1 ಆದರೆ ಇದು 0 ಇದೆ. ಸೊ ಹಾಗಾಗಿ ಹೇಳಿಕೆ ಏನಿದೆ ತಪ್ಪು ಅಂತ ನಮಗೆ ಈಸಿಯಲ್ಲಿ ಗೊತ್ತಾಗುತ್ತೆ. ಇದೇನಿದು ತಪ್ಪು. ಇನ್ನು ಕೊನೆಯದು, A is equal to 0 ಡಿಗ್ರಿಗೆ ಕಾಟ್ ಎಗೆ ನಿರ್ದಿಷ್ಟವಾಗಿ ವ್ಯಕ್ತಪಡಿಸಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಇದು ಸರಿನೋ ತಪ್ಪು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, ಕಾಟ್ ಎ ಏನಿದೆ, ಕಾಟ್ ಅಂದರೆ ಎ ಜಾಗದಲ್ಲಿ, ಕಾಟ್ ಎ ಜಾಗದಲ್ಲಿ 0 ಹಾಕ್ಬೇಕಂತಂದರೆ cot 0 degree. So cot 0 degree ಇದನ್ನು ಡಿಫೆಂಡ್ ಮಾಡಿದಾರೋ ಇಲ್ಲೋ ಅಂತ ಪಟ್ಟಿಯಲ್ಲಿ ನೋಡಿ, not defend ಅಂತ ಕೊಟ್ಟಿದ್ದಾರೆ. ಯಾಕೆ ಡಿಫೆಂಡ್ ಮಾಡಿಲ್ಲ ಅಂತಂದರೆ ನೋಡಿ, ಕಾಟ್ 0 ಅಂತಂದರೆ ಏನು ಗೊತ್ತಿದೆ ನಮಗೆ? ಕಾಟ್ 0 ಅಂತಂದರೆ ಏನು, cos 0 divided by sine 0 ಆಗುತ್ತೆ.
ಹೌದಾ? Cos theta is equal to ಅಂದರೆ cot theta is equal to cos theta by sine theta ಅನ್ನೋದು ಗೊತ್ತಿದೆ ನಿಮಗೆ. ಈಗ ಕಾಸ್ ಝೀರೋ ಅಂತಂದರೆ ಎಷ್ಟು ನೋಡಿ, ಕಾಸ್ ಝೀರೋ ಏನಿದೆ? ಒಂದಿದೆ. ಸೊ ಒಂದು divided by sine zero. Sine zero ಏನಿದೆ? Sine zero zero. So ನೋಡಿ, ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಭಾಗಿಸಿದಾಗ, ಅಂದರೆ ಭಾಗ್ಸಕ್ಕೆ ಬರಲ್ಲ, ಕಾರಣ ಅನಂತ ಅಂದರೆ ಇನ್ಫಿನಿಟಿ ಅನ್ನೋದು ಸಿಗುತ್ತೆ. ಸೊ ಹಾಗಾಗಿ ಅದನ್ನು ಡಿಫೈನ್ ಮಾಡಿಲ್ಲ ಅಂತ. ಸೊ ಹಾಗಾಗಿ ಇದೇನಿದೆ, ಇದು ಸರಿಯಾಗಿದೆ ಅಂತ. ಇದೇನಿದು, ಈ ವಾಕ್ಯ ಸರಿ ಅಂತ.